ಮೂರು ರಾಷ್ಟ್ರಗಳ ಪ್ರವಾಸ ಕೈಗೊಂಡಿರುವ ಪ್ರಧಾನಿ ನರೇಂದ್ರ ಮೋದಿ ಇಂದು ಜೋರ್ಡಾನ್ ತಲುಪಿದ್ದು, ರಾಜಧಾನಿ ಅಮ್ಮಾನ್ನಲ್ಲಿ ಹುಸೇನಿಯಾ ಅರಮನೆಯಲ್ಲಿ ರಾಜ Abdullah two bin Al Hussein ಅವರು ಪ್ರಧಾನಿ ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡರು.
और अब प्रधानमंत्री की मुलाकात होगी वहां पर जॉर्डन के किंग के साथ।
ಇದಕ್ಕೂ ಮುನ್ನ ಜೋರ್ಡಾನ್ ರಾಜಧಾನಿ ಅಮ್ಮಾನ್ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಜೋರ್ಡಾನ್ ಪ್ರಧಾನಿ ಜಾಫರ್ ಹಸನ್ ಸ್ವಾಗತಿಸಿದರು. ಈ ವೇಳೆ ಪ್ರಧಾನಿ ಅವರಿಗೆ ಸೇನಾ ಗೌರವ ನೀಡಲಾಯಿತು. ಬಳಿಕ ಹೋಟೆಲ್ ತಲುಪಿದ ಪ್ರಧಾನಿ ಅವರಿಗೆ ಭಾರತೀಯ ಸಮುದಾಯ ಭವ್ಯ ಸ್ವಾಗತ ನೀಡಿತು. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರದರ್ಶಿಸಲಾಯಿತು. ಜೋರ್ಡನ್ನಲ್ಲಿ ಅವರು ಇಂದು ಮತ್ತು ನಾಳೆ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿದ್ದಾರೆ. ಜೋರ್ಡನ್ ದೊರೆ Abdullah two Ibn Al Hussein ಅವರ ಆಹ್ವಾನದ ಮೇರೆಗೆ ಪ್ರಧಾನಿ ಈ ಭೇಟಿ ಕೈಗೊಂಡಿದ್ದು, ಅಲ್ಲಿನ ನಾಯಕರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಲಿದ್ದಾರೆ. ಭಾರತ ಜೋರ್ಡನ್ ನಡುವಿನ ರಾಜತಾಂತ್ರಿಕ ಸಂಬಂಧಕ್ಕೆ ಎಪ್ಪತ್ತೈದು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಈ ಭೇಟಿ ಮಹತ್ವ ಪಡೆದುಕೊಂಡಿದೆ. ಜೋರ್ಡನ್ ಬಳಿಕ ಇಥಿಯೋಪಿಯಾ ಹಾಗೂ ಒಮನ್ ರಾಷ್ಟ್ರಗಳಿಗೆ ತೆರಳಲಿದ್ದಾರೆ. ಇಥಿಯೋಪಿಯಾ ನಾಯಕರೊಂದಿಗೆ ವ್ಯಾಪಾರ, ಸಂಪರ್ಕ, ಹೂಡಿಕೆ, ಮೂಲಸೌಕರ್ಯ, ಮಾಹಿತಿ ತಂತ್ರಜ್ಞಾನ, ಗಣಿಗಾರಿಕೆ, ಕೃಷಿ ಮತ್ತು ಉತ್ಪಾದನಾ ವಲಯದ ಕುರಿತು ದ್ವಿಪಕ್ಷೀಯ ಸಮಾಲೋಚನೆ ನಡೆಸಲಿದ್ದಾರೆ. ಇದೇ ಹದಿನೇಳು ಮತ್ತು ಹದಿನೆಂಟರಂದು ಪ್ರಧಾನಿ ತಮ್ಮ ಪ್ರವಾಸದ ಕೊನೆಯ ಚರಣದಲ್ಲಿ ಒಮನ್ ದೇಶಕ್ಕೆ ಭೇಟಿ ನೀಡಲಿದ್ದು, ಅವರ ಜೊತೆ ಉನ್ನತ ನಿಯೋಗ ಸಹ ತೆರಳಲಿದೆ. ಭಾರತ ಮತ್ತು ಒಮಾನ್ ರಾಜತಾಂತ್ರಿಕ ಸಂಬಂಧದ ಎಪ್ಪತ್ತನೇ ವರ್ಷಾಚರಣೆ ಹಿನ್ನೆಲೆಯಲ್ಲಿ ವಿವಿಧ ವಿಷಯಗಳ ಕುರಿತು ಚರ್ಚೆ ನಡೆಸಲಿದ್ದಾರೆ.